ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ನಾಳೆಗೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಒಂದು ಚಿಕ್ಕದಾದ ಪ್ರೊಮೋವನ್ನು ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಸಂಗೀತ ಭೂಮಿ ಮನೆಗೆ ವಾಪಸ್ ಬಂದರೆ ಸೀತಾರಾಮ ಕಲ್ಯಾಣನ ಪೂಜೆ ಮಾಡಿಸ್ತೀನಿ ಅಂತ ಹರಕೆ ಮಾಡ್ಕೊಂಡಿರ್ತಾಳೆ. ಮನೆಯವ್ರಿಗೆಲ್ಲರಿಗೂ ಸಹ ಹೇಳಿ ಒಪ್ಸಿರ್ತಾಳೆ. ಅದಕ್ಕೆ ಅಜ್ಜಿನೂ ಸಹ ಸರಿ ಆಯಿತು, ಮನೆಯವ್ರಿಗೆಲ್ಲ ಒಳ್ಳೇದಾಗೋದಾದರೆ ನಂದೇನು ಅಭ್ಯಂತರ ಇಲ್ಲ ಅಂತ ಹೇಳಿರ್ತಾರೆ. ಅದಕ್ಕೋಸ್ಕರ ಅವಳು ಪೂಜೆಗೆಲ್ಲನೂ ರೆಡಿ ಮಾಡ್ಕೊಂಡಿರ್ತಾಳೆ. ಆವಾಗ ಅಜಿತ್ ಮತ್ತು ಭೂಮಿಗೆ ಹೇಳ್ತಾರೆ, ನೋಡಿ ನಾಳೆ ಪೂಜೆ ಇದೆ, ನೀವಿಬ್ಬರು ರಜೆ ಹಾಕಂಗಿಲ್ಲ, ನೀವಿಬ್ಬರು ಸಹ ಇಲ್ಲೇ ಮನೇಲೇ ಇದ್ದು ನಮ್ಮ ಜೊತೆ ಕಾರ್ಯನ ಮಾಡಬೇಕು ಅಂತ ಹೇಳ್ತಾ ಇರ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ ಸಂಗೀತಗೆ, ಅಮ್ಮ ನಾನು ಯಾಕಮ್ಮ, ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಆಯಿತಾ, ಭೂಮಿ ಇರ್ತಾಳೆ ಅಂದಾಗ ಭೂಮಿ ನಾನು ಇರಲ್ಲ, ನನಗೂ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ತಾ ಇರ್ತಾಳೆ. ಹಾಗಾದರೆ ನೀವೇ ಮನೇಲಿ ಇರ್ತೀರಲ್ಲಮ್ಮ, ನೀವೇ ಮಾಡ್ಕೊಳ್ಳಿ ಆಯಿತಾ, ನಾವು ಯಾಕೆ ಅಂತ ಹೇಳ್ತಾ ಇರ್ತಾನೆ. ಅಯ್ಯೋ ಮಗನೇ, ಹಾಗೆಲ್ಲ ಅನ್ನೋಂಗಿಲ್ಲ, ಈ ಪೂಜೆ ನಿಮ್ಮಿಬ್ಬರಿಗೋಸ್ಕರನೇ ನಾನು ಮಾಡ್ತಾ ಇರೋದು, ನಿಮ್ಮಿಬ್ಬರು ದಾಂಪತ್ಯ ಚೆನ್ನಾಗಿರಲಿ ಅಂತಲೇ ನಾನು ಮಾಡ್ತಾ ಇರೋದು, ನೀವಿಬ್ಬರು ಈ ಪೂಜೆಗೆ ಕೂತ್ಕೊಳ್ಳೇಬೇಕು ಅಂತ ಸಂಗೀತ ಹೇಳ್ತಾಳೆ. ಆ ಮಾತನ್ನ ಕೇಳಿಕೊಂಡು ತುಂಬ ಶಾಕಾಗಿ ನಿಂತ್ಕೊಬಿಡ್ತಾರೆ ಇಬ್ಬರು. ಅವಾಗ ದೇವಯಾನಿ, ಅಪ್ಪು ಮತ್ತು ಅಶ್ವಿನಿ ಎಲ್ಲರೂ ಸಹ ತುಂಬ ಬೇಜಾರು ಮಾಡ್ಕೋತಾ ಇರ್ತಾರೆ. ಅವಾಗ ಅಜ್ಜಿ ಹೇಳ್ತಾಳೆ, ಅಲ್ಲ ಅವರಿಬ್ಬರು ಯಾಕೆ ಕೂರಿಸ್ಬೇಕು, ನೀನೇ ಕೂರ್ಬೋದಲ್ವಾ ಪೂಜೆಗೆ ಅಂದಾಗ, ಅಮ್ಮ ಏನಮ್ಮ ನೀನು ಈ ಥರ ಹೇಳ್ತೀಯಲ್ಲ, ಅವತ್ತು ಮಹಾಮಂಗಳಾರತಿ ಪೂಜೆ ಮಾಡಬೇಕಾದ್ರೂ ಸಹ ನೀನು ಭೂಮಿನ ಮಾಡೋಕ್ಕೂ ಬಿಡಲಿಲ್ಲ, ಆರತಿ ತೊಗೊಳಕ್ಕೂ ಬಿಡಲಿಲ್ಲ, ಆ ಥರ ಎಲ್ಲ ಬೈದ್ರಿ ಅಂದಮೇಲೆ ಇದಕ್ಕಾದರೂ ಕೂರಿಸ್ಬೇಕಲ್ಲಮ್ಮ ಅಂತ ಹೇಳ್ತಾ ಇರ್ತಾಳೆ. ನೋಡು ಅಮ್ಮ, ಅವಳ ಮೇಲಿರೋ ಆಪಾದನೆ ಇವಾಗ ದೂರ ಆಗಿದೆ, ಯಾವ ಆರೋಪನೂ ಇಲ್ಲ, ಇವಾಗ ಅವಳು ಪೂಜೆಗೂ ಕೂರ್ಬೋದು, ಮಹಾಮಂಗಳಾರತಿನೂ ಮಾಡ್ಬೋದು ಆಯಿತಾ. ನೋಡು ಭೂಮಿ, ಈ ಪೂಜೆಗೆ ನೀವಿಬ್ಬರು ಕೂರಲೇಬೇಕು, ನಿಮಗೋಸ್ಕರನೇ ನಾನು ಈ ಪೂಜೆನ ಏರ್ಪಾಡು ಮಾಡಿರೋದು, ಸೀತಾರಾಮ ಕಲ್ಯಾಣೋತ್ಸವ ನಿಮಗೋಸ್ಕರನೇ ಮಾಡಿರೋದು, ನೀವು ಕೂರಲೇಬೇಕಿಬ್ರು ಅಂತ ಹೇಳ್ತಾ ಇರ್ತಾಳೆ. ಅವಾಗ ಭೂಮಿ ಅಜಿತ್ ಕೇಳ್ತಾಳೆ, ಏನು ಸಾಹೇಬ್ರೆ ಈ ಥರ ಹೇಳ್ತಾ ಇದ್ದಾರೆ, ನಾನು ನಿಮ್ಮ ಜೊತೆ ಕೂರಲೇಬೇಕಾ, ನಾನು ನಿಜವಾದ ಹೆಂಡ್ತಿ ಅಲ್ಲ, ಆದರೂ ಸಹ ನಾನು ಈ ಪೂಜೆ ಎಲ್ಲ ಮಾಡಿ ಏನಾದ್ರು ಆದರೆ ಏನು ಮಾಡೋದು ಅಂತ ಹೇಳ್ತಾ ಇರ್ತಾಳೆ. ಅವಾಗ ಅಜಿತ್ ಹೇಳ್ತಾನೆ, ಅಮ್ಮ ನಾವು ಇರಲೇಬೇಕಮ್ಮ, ಏನಾದರೂ ಮಾಡಮ್ಮ ಅಂದಾಗ, ಹಾಗೆಲ್ಲ ಏನಿಲ್ಲಪ್ಪ, ನೀವಿಬ್ಬರು ಕೂತ್ಕೊಂಡು ಪೂಜೆ ಎಲ್ಲ ಮಾಡಬೇಕು, ಮಹಾಮಂಗಳಾರತಿ ಎಲ್ಲ ಆದಮೇಲೆ ನೀನು ಮತ್ತೆ ದೇವ್ರ ಕಲ್ಯಾಣೋತ್ಸವ ಮುಂದೆ ನೀನು ಕುತ್ತಿಗೆಗೆ ತಾಳಿ ಕಟ್ಟಬೇಕು, ಭೂಮಿ ಕುತ್ತಿಗೆಗೆ ಮತ್ತೆ ತಾಳಿ ಕಟ್ಟಬೇಕು ಅಂತ ಹೇಳಿದಾಗ ಆ ಮಾತನ್ನ ಕೇಳಿಬಿಟ್ಟು ಇಬ್ಬರು ಶಾಕಾಗಿ ಹಾಗೆ ನಿಂತ್ಕೋತಾರೆ. ನೋಡು ಅಜಿತ, ನನಗೆ ಅದೆಲ್ಲ ಗೊತ್ತಿಲ್ಲ ಆಯಿತಾ, ಮರು ಮಾಂಗಲ್ಯ ಆಗಲೇಬೇಕು, ನೀನು ಮಾಂಗಲ್ಯನ ಕುತ್ತಿಗೆಗೆ ಕಟ್ಟಲೇಬೇಕು ಭೂಮಿ ಕುತ್ತಿಗೆಗೆ ಅಂತ ಹೇಳಿದಾಗ ಶಾಕಾಗಿ ಹಾಗೆ ನಿಂತ್ಕೋತಾರೆ. ಈ ಕಡೆ ದೇವಯಾನಿ ಮತ್ತು ಅಶ್ವಿನಿ ಎಲ್ಲರೂ ಸಹ ಮುಖ ಮುಖನೇ ನೋಡ್ತಾ ಇರ್ತಾರೆ. ಆವಾಗ ಸತ್ಯಣ್ಣ ಮನಸ್ಸಲ್ಲಿ ಅನ್ಕೋತಾ ಇರ್ತಾನೆ, ಇದಪ್ಪ ಚಾನ್ಸ್ ಅಂತ ಅಂದರೆ ಆಲ್ರೆಡಿ ಎರಡು ಸಲ ಮದುವೆ ಆಗಿದೆ, ಇದೂ ಸಹ ಆದ್ಬಿಟ್ರೆ ಮೂರನೇ ಸಲ ಆಗುತ್ತೆ, ಮೂರು ಗಂಟು ಅಲ್ಲಿಗೆ ಸರಿಯಾಗುತ್ತೆ, ಇವರು ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ, ಇವ್ರಿಗೆ ಯಾರೂ ಸಹ ಅಡ್ಡಿ ಆತಂಕ ಏನೂ ಮಾಡಲ್ಲ, ಏನಾದರೂ ಮಾಡಿ ನಾನು ಅಜಿತ್ನ ಇಲ್ಲೇ ಇರಂಗೆ ಮಾಡಬೇಕಲ್ಲ ಅಂತ ತನ್ನ ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾನೆ. ಆವಾಗ ಅಜಿತ್ ಹೇಳ್ತಾನೆ, ಏನಮ್ಮ ಇದು ಈ ಥರ ಎಲ್ಲ ಹೇಳ್ತಾ ಇದ್ರೆ ನಮಗೆ ಇರೋಕ್ಕಾಗಲ್ಲ ಅಂದಾಗ, ಇಲ್ಲ ಇಲ್ಲ, ಅವಳ ಮೇಲಿರೋ ಕಳಂಕ ಎಲ್ಲ ದೂರ ಆಗಿದೆ, ಆರೋಪ ಎಲ್ಲ ನೀನು ದೂರ ಮಾಡಿದ್ಯಾ, ಇವಾಗ ನೀನು ಎಲ್ಲರ ಮುಂದೆ ಸಹ ಮತ್ತು ದೇವ್ರ ಸಮೇತ ನೀನು ಅವ್ರ ಮುಂದೆ ಕೂತ್ಕೊಂಡು ನೀನು ಅವಳಿಗೆ ಮರುಮಾಂಗಲ್ಯ ನೀನು ಕಟ್ಟಲೇಬೇಕು, ಅದೆಲ್ಲ ಗೊತ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಇದೊಳ್ಳೆ ಸರಿ ಆಯ್ತಲ್ಲ, ಏನು ಮಾಡೋದು ಅಂತ ಈ ಕಡೆ ಟೆನ್ಷನ್ ಮಾಡ್ಕೊಂಡಿರ್ತಾನೆ. ಆವಾಗ ಭೂಮಿ ಮತ್ತು ಅಜಿತ್ ಇಬ್ಬರು ಸಹ ಆಗಲ್ಲ, ನಾವು ಇರಲ್ಲ, ನಮಗೆ ಕೆಲಸ ಇದೆ, ನಾವಿಬ್ಬರು ತಾಳಿಯನ್ನು ಮತ್ತೆ ರಿಪೀಟ್ ಕಟ್ಟಿಸ್ಕೊಳ್ಳಲ್ಲ ಅಂತ ಒತ್ತಿ ಒತ್ತಿ ಹೇಳ್ತಾ ಇರ್ತಾರೆ. ನೋಡಿ ಅಮ್ಮ, ನಾವು ಪೂಜೆಗೆ ಇರೋದು ಇಲ್ಲ, ನಾವು ಕೂತ್ಕೊಳ್ಳೋದು ಇಲ್ಲ ಅಂತ ಮತ್ತೆ ಇಬ್ಬರು ಒಟ್ಟಿಗೆ ಹೇಳ್ಬಿಟ್ಟು ಅಲ್ಲಿಂದ ಹೊರಗಡೆ ಹೋಗ್ತಾರೆ. ಆವಾಗ ಮನೆಯವ್ರಿಗೆಲ್ಲರೂ ಸಹ ಅನುಮಾನ ಶುರುವಾಗುತ್ತೆ. ಇದೇನು ಈ ಥರ ಅಂತಿದ್ದಾರಲ್ಲ, ತಾಳಿ ಕಟ್ಟಿಸ್ಕೋಬೇಕು ಅಂದರೆ ಈ ಥರ ಅಂತಿದ್ದಾರಲ್ಲ ಅಂತ ಅಪ್ಪು ಕೇಳ್ತಾಳೆ. ಅವಾಗ ಮನಸ್ವಿನಿ ಹೇಳ್ತಾಳೆ, ಯಾಕೆ ಇವರು ಪೂಜೆ ಅಂತ ಅಂದರೆ ಸುಮ್ಮನೆ ಇದ್ದರು, ಆದರೆ ಮರುಮಾಂಗಲ್ಯ ಅಂದಾಗ ಯಾಕೆ ಇವರಿಬ್ಬರು ಈ ಥರ ಎದ್ದೋದ್ರು, ಇಬ್ಬರು ಮುಖದಲ್ಲೂ ತುಂಬ ಟೆನ್ಷನ್ ಇತ್ತು ಅಂತ ಅಂದಾಗ ಅಪೇಕ್ಷೆ ಹೇಳ್ತಾಳೆ, ಹೌದು ನನಗೂ ಯಾಕೋ ಡೌಟು, ಇವರಿಬ್ಬರು ನಿಜವಾಗ್ಲೂ ಮದುವೆ ಆಗಿದ್ದಾರಾ ಅನ್ನೋದೇ ನನಗೆ ಡೌಟ್ ಬರ್ತಿದೆ, ಏನಾದ್ರು ಆಗಲಿ ಈ ವಿಷಯ ಏನು ಅಂತ ನಾನು ತಿಳ್ಕೊಂಡೇ ತಿಳ್ಕೊತೀನಿ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಅದನ್ನೆಲ್ಲ ಸತ್ಯಣ್ಣ ಕೇಳ್ಕೊಬಿಟ್ಟು ಹೊರಗಡೆ ಬಂದ್ಬಿಟ್ಟು ಏನ್ರು ಈ ಥರ ಮಾಡಿದ್ರಿ ಅಂದಾಗ ನನ್ನ ಕೈಲಿ ಆಗಲ್ಲ ಸತ್ಯಣ್ಣ ಅಂತ ಇಬ್ಬರು ಹೇಳ್ತಾ ಇರ್ತಾರೆ. ನೀವು ಆಲ್ರೆಡಿ ಮದುವೆ ಆಗಿದ್ದಾರೋ ಇಲ್ವೋ ಅಂತ ಮನೆಯವ್ರಿಗೆಲ್ಲರೂ ಸಹ ಡೌಟ್ ಬಂದಿದೆ. ಅಪ್ಪು ಮತ್ತು ಮನಸ್ವಿನಿ ಎಲ್ಲರೂ ಸಹ ಮಾತಾಡ್ತಾ ಇದ್ರು, ಅವರು ಈ ಥರ ಮಾತಾಡ್ತಾ ಇದ್ರು, ನೀವು ಮದುವೆ ಆಗಲೇಬೇಕು, ಮರು ಮಾಂಗಲ್ಯ ನೀನು ಕಟ್ಟಲೇಬೇಕು ಅಂತ ಒತ್ತಾಯ ಮಾಡ್ತಾ ಇರ್ತಾನೆ. ಈ ಕಡೆ ಭೂಮಿ ಏನು ಮಾಡೋದು ಸಾಹೇಬ್ರೆ ಹಾಗೆ ಅಂತ ಯೋಚನೆ ಮಾಡಬೇಕಾದ್ರೆ ಇನ್ನೇನು ಮಾಡೋದು, ಮದುವೆ ಆಗಲೇಬೇಕು ಅಂತ ಸತ್ಯಣ್ಣ ಹೇಳ್ತಾ ಇರ್ತಾನೆ. ಆವಾಗ ಅಜಿತ್ ಆದರೂ ಒಪ್ತಾ ಇರಲ್ಲ. ಆವಾಗ ಭೂಮಿನೇ ಹೇಳ್ತಾಳೆ, ನೋಡಿ ಒಂದು ವರ್ಷಕ್ಕೆ ನಮ್ಮಿಬ್ಬರು ನಡುವೆ ಅಗ್ರಿಮೆಂಟ್ ಆಗಿದೆ, ಆಲ್ರೆಡಿ ನೀವು ತಾಳಿ ಕಟ್ಟಿದ್ದೀರಾ ಅಂದಮೇಲೆ ಇದೊಂದು ಸಲ ಕಟ್ಟಿ ಏನೂ ಆಗಲ್ಲ ಸಾಹೇಬ್ರೆ ಅಂತ ಹೇಳ್ತಾ ಇರ್ತಾಳೆ. ಪೂಜೆಗೆ ನಾವು ಕೂತ್ಕೊಳ್ಳೋಣ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಅಜಿತ್ ಕೇಳ್ತಾನೆ, ನಿನಗೇನು ಬೇಜಾರಾಗಲ್ಲ ತಾನೆ ಅಂದಾಗ ಏನಾಗಲ್ಲ ಪರವಾಗಿಲ್ಲ ಬನ್ನಿ ಸಾಹೇಬ್ರೆ ಅಂತ ಹೇಳ್ತಾಳೆ. ಆದರೆ ಈ ಕಡೆ ದೇವಯಾನಿ, ಅಪ್ಪು ಮತ್ತು ಮನಸ್ವಿನಿ ಎಲ್ಲರೂ ಸಹ ಮಾತಾಡ್ತಾ ಇರ್ತಾರೆ. ಏನಿದೆ ಇವರಿಬ್ಬರು ನಡುವೆ, ಇವ್ರು ಮದುವೆ ಆಗಿದ್ದು ಸಹ ನಾವು ನೋಡಲೇ ಇಲ್ಲ, ಇವರು ಪ್ರೀತಿ ಮಾಡ್ತಿದ್ರು ಅಂತಾರೆ, ಅದು ನಮಗೂ ಗೊತ್ತಿಲ್ಲ, ಏನೇ ಆಗಲಿ ಇವರಿಬ್ಬರು ನಡುವೆ ಏನಿದೆ ಅಂತ ನಾವು ಕಂಡು ಹಿಡಿಲೇಬೇಕು ಅಂತ ಹೇಳ್ತಾ ಇರ್ತಾರೆ. ಆವಾಗ ಮನಸ್ವಿನಿ ಹೇಳ್ತಾಳೆ, ಅದಕ್ಕೆ ನಾನಿದ್ದೀನಲ್ಲ, ಖಂಡಿತ ನಾನು ಏನಾದರೂ ಒಂದು ಮಾಡೇ ಮಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಒಳಗಡೆ ಭೂಮಿ ಮತ್ತು ಅಜಿತ್ ಇಬ್ಬರು ಬಂದುಬಿಟ್ಟು ನಾವಿಬ್ಬರು ಮದುವೆ ಆಗ್ತೀವಿ, ಪೂಜೆ ಕುತ್ಕೋತೀವಿ ಅಂತ ಹೇಳ್ತಾರೆ. ಅವಾಗ ಅಜ್ಜಿ ಏನು ಇದ್ದಕ್ಕಿದ್ದಂಗೆ ಈ ಥರ ಹೇಳ್ತಿದ್ರಲ್ಲ, ಒಂದ್ಸಲ ಹೋಗ್ತೀರಾ ಒಂದ್ಸಲ ಬರ್ತೀರಾ ಅಂದಾಗ ಅಯ್ಯೋ ಅಜ್ಜಿ ಏನೋ ಮಾತಾಡೋಕೆ ಹೋಗಿದ್ವಿ ಅಷ್ಟೇ, ಆದರೆ ನಾವು ಪೂಜೆಗೆ ಕುತ್ಕೋತೀವಿ ಅಂತ ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ಕೇಳಿ ದೇವಿಯನಿಗೆ ಶಾಕ್ ಆಗ್ತಾ ಇರುತ್ತೆ. ಇದೇನಪ್ಪ ಇವ್ರು ಈ ಥರ ಬಂದರು, ನಾನು ಹೋದ್ರು ನನ್ನ ಮಗಳಿಗೆ ಈಸಿ ಆಗುತ್ತೆ, ದಾರಿ ಮಾಡಿಕೊಡ್ಬೋದಲ್ಲ ಅಂತ ಅಂದ್ಕೊಂಡಿದ್ದೆ, ಇವನು ಆದರೂ ಮತ್ತೆ ಬಂದಲ್ಲ ಅಂತ ಒಂದು ಕಡೆ ಸಿಟ್ಟು ಮಾಡ್ಕೋತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.